ಹಾಯ್, ಹಲೋ, ನಮಸ್ಕಾರ. Kannadathi's LifeStyle ಚಾನಲ್ಗೆ ನಿಮಗೆ ಸ್ವಾಗತ. ನಾವು ಎಷ್ಟೇ ಕಷ್ಟಪಟ್ಟು ದುಡಿದರೂ ಮನೆಯಲ್ಲಿ ಹಣ ಉಳಿತಾಯ ಆಗುತ್ತಿಲ್ಲ ಅಂತ ನಮಗೆ ತುಂಬ ಬೇಜಾರಿರುತ್ತೆ. ಅದಕ್ಕೆ ನಾವು ಮಾಡ್ತಿರುವಂತಹ ಕೆಲವು ತಪ್ಪುಗಳೇ ಕಾರಣ. ನಾವುಗಳು ಮಾಡುತ್ತಿರುವ ಕೆಲವೊಂದು ತಪ್ಪುಗಳಿಂದಾಗಿ ಲಕ್ಷ್ಮೀ ದೇವಿ ಮನೆಯಲ್ಲಿ ನೆಲೆಸಲು ಇಷ್ಟಪಡೋದಿಲ್ಲ. ಸದಾ ಲಕ್ಷ್ಮೀ ದೇವಿ ನಮ್ಮ ಮನೆಯಲ್ಲಿ ನೆಲೆಸಲು ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬೆಳಗ್ಗೆ ಎದ್ದ ತಕ್ಷಣ ನಾವು ಹಾಸಿಗೆನ ಕ್ಲೀನ್ ಮಾಡಬೇಕಾಗುತ್ತೆ. ಹಾಗೆ ರಗ್ಗನ್ನು ಕೂಡ ಏನು ಬ್ಲಾಂಕೆಟ್ ಹೊಚ್ಕೊಂಡಿರ್ತೀವಿ ಅದನ್ನು ಮಡಚಿ ಇಡಬೇಕು. ಬೆಳಗ್ಗೆ ಕ್ಲೀನ್ ಮಾಡಬೇಕಾದ್ರೆ ಶನಿ ಕಸ ಅಂತ ಇರುತ್ತೆ ಬೆಡ್ ಮೇಲೆ, ಅದನ್ನು ನಾವು ಕ್ಲೀನ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅದಾದಮೇಲೆ ಬಾಗಿಲಿಗೆ ನೀರು ಹಾಕಬೇಕು. ನಮ್ಮ ಕಡೆ ಎಲ್ಲ ನಮ್ಮ ಹಳ್ಳಿಗಳಲ್ಲಿ ನಾವು ಬಾಗಿಲಿಗೆ ನೀರು ಹಾಕಿ ಆನಂತರನೇ ಮನೆ ಮೇನ್ ಡೋರನ್ನು ಓಪನ್ ಮಾಡೋದು. ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲಲ್ಲಿ ದರಿದ್ರ ಲಕ್ಷ್ಮಿ ಹಾಗೆ ಲಕ್ಷ್ಮಿ ಇಬ್ಬರು ಇರ್ತಾರೆ. ಬಾಗಿಲಿಗೆ ನೀರು ಹಾಕ್ತಲೇ ಡೋರ್ ಓಪನ್ ಮಾಡಿದರೆ ದರಿದ್ರ ಲಕ್ಷ್ಮಿ ಒಳಗಡೆ ಬರ್ತಾರೆ. ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಒಳಗಡೆ ಬಂದರೆ ಲಕ್ಷ್ಮೀ ದೇವಿ ಒಳಗಡೆ ಬರ್ತಾರೆ ಅಂತ ನಮ್ಮ ಅಜ್ಜಿ ಯಾವಾಗಲೂ ಹೇಳ್ತಾ ಇರ್ತಾರೆ. ಹಾಗೆ ಮನೆ ಯಜಮಾನರು ಬೆಳಗ್ಗೆ ಎದ್ದು ಹೊರಗಡೆ ಹೋಗ್ಬೇಕಾದ್ರೆ ಬಾಗಿಲಿಗೆ ಹಾಕಿರುವಂತಹ ರಂಗೋಲಿನ ನೋಡ್ಕೊಂಡು ಹೋದರೆ ತುಂಬ ಒಳ್ಳೆಯದು ಅಂತ ಸಹ ಹೇಳ್ತಾ ಇರ್ತಾರೆ ಹಳ್ಳಿಗಳ ಕಡೆ. ಅದಕ್ಕೋಸ್ಕರ ನೀವು ಬೆಳಗ್ಗೆ ಎದ್ದ ತಕ್ಷಣ ಈ ಒಂದು ಕೆಲಸವನ್ನು ಮಾಡ್ಕೊಳ್ಳಿ. ಬಾಗಿಲಿಗೆ ನೀರು ಹಾಕೋದಕ್ಕೆ ಮುಂಚೆ ನೀವು ಮುಖವನ್ನು ತೊಳೆದುಕೊಂಡು ಬನ್ನಿ. ಬೆಳಗ್ಗೆ ಎದ್ದು ನೀವು ಫ್ರೆಶ್ ಅಪ್ ಆದಮೇಲೆ ಬಾಗಿಲಿಗೆ ನೀರು ಹಾಕಿ ಆ ನಂತರ ಮನೆ ಡೋರನ್ನು ಓಪನ್ ಮಾಡಿ ಮನೆ ಕಸವನ್ನು ಇಮಿಡಿಯೇಟಾಗಿ ಗುಡಿಸ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಅದು ಕಸ ಗುಡಿಸೋದು ತುಂಬ ಒಳ್ಳೆಯದು. ಅದನ್ನು ಶನಿ ಕಸ ಅಂತ ಕರೀತಾರೆ. ಕಸ ಎಲ್ಲ ಗುಡಿಸಿ ಆದಮೇಲೆ ನೀವು ಫ್ರೆಶ್ ಅಪ್ ಆದಮೇಲೆ ದೇವರಿಗೆ ಪೂಜೆ ಮಾಡಿ ಆ ನಂತರ ನೀವು ಅಡುಗೆ ಮಾಡೋದಕ್ಕೆ ಹೋದರೆ ತುಂಬ ಒಳ್ಳೆಯದು. ನಮಗೆ ಸಮಯ ಇರೋದಿಲ್ಲ, ಮಕ್ಕಳಿಗೆ ಟಿಫನ್ ಬಾಕ್ಸ್ ಮಾಡಬೇಕು, ಲೇಟ್ ಆಗುತ್ತೆ ಅಂತ ಅನ್ನೋದಾದರೆ ಪರವಾಗಿಲ್ಲ, ನೀವು ಅಡುಗೆಯನ್ನು ಮಾಡಿ ಆನಂತರ ದೇವರ ಪೂಜೆ ಮಾಡಬಹುದು. ಅಡುಗೆ ಮಾಡೋದಕ್ಕೆ ಮುಂಚೆ ನೋಡಿ ಈ ರೀತಿ ಎಲ್ಲ ಎಂಜಿಲು ಪಾತ್ರೆ ಎಲ್ಲ ಬೆಳಗಾನ ಈ ರೀತಿ ಬಿಟ್ಕೋಬಾರ್ದು. ನೈಟ್ ಟೈಮೇ ಎಲ್ಲನೂ ಕ್ಲೀನ್ ಮಾಡಬೇಕು. ಯಾವುದೇ ರೀತಿಯಾದಂತಹ ಸಿಂಕಲ್ಲಿ ಪಾತ್ರೆ ಬಿಟ್ಟರೆ ಒಳ್ಳೆಯದಲ್ಲ, ಜಿರ್ಲೆನೂ ಸಹ ಮನೆಯಲ್ಲಿ ಹೆಚ್ಚಾಗುತ್ತೆ. ಹಾಗೆ ದೇವರುಗಳು ಮತ್ತು ಹಿರಿಕರು ಸಂಚಾರ ಮಾಡ್ತಾ ಇರ್ತಾರೆ ನೈಟ್ ಟೈಮು. ಈ ರೀತಿ ಬಂದು ನೋಡಿದಾಗ ಅವರು ಶಾಪ ಕೊಟ್ಬಿಟ್ಟು ಹೋಗ್ತಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಮನೆಯಲ್ಲಿ ಸಿಂಕ್ ಯಾವಾಗಲೂ ಈ ರೀತಿ ಕ್ಲೀನಾಗಿರಬೇಕು. ಹಾಗೆ ಮನೆಯಲ್ಲಿರುವಂತಹ ಅಡುಗೆ ಮಾಡುವ ಒಲೆ ಕೂಡ ಶುಚಿಯಾಗಿರಬೇಕು, ಯಾವುದೇ ರೀತಿ ಗಲೀಜಿರಬಾರ್ದು. ಮತ್ತು ಒಲೆ ಮೇಲೆ ಏನಾದರೂ ನೀವು ಅಕ್ಷಯ ಪಾತ್ರೆಯಲ್ಲಿ ಊಟ ಇಟ್ಟಿರಬೇಕು. ಅಂದರೆ ನಾವು ಅಡುಗೆ ಮಾಡೋ ಪಾತ್ರೆನ ಅಕ್ಷಯ ಪಾತ್ರೆ ಅಂತ ಹೇಳ್ತಾರೆ. ಈ ರೀತಿ ನಾವು ನೈಟ್ ಟೈಮು ಒಂದು ಸ್ವಲ್ಪ ಒಂದೆರಡು ತುತ್ತಾದ್ರೂ ಇಟ್ಬಿಟ್ಟು ಮಲ್ಕೋಬೇಕು. ಯಾವ ಪಾತ್ರೆಯಲ್ಲಿ ಅಡುಗೆ ಮಾಡಿರ್ತೀವಿ ಅದೇ ಪಾತ್ರೆಯಲ್ಲಿ. ಕಾರಣ ದೇವಾನುದೇವತೆಗಳು ಮನೆಯ ಹಿರಿಕರು ಮನೆಗೆ ಬಂದು ಹೋಗ್ತಾರೆ ಅಥವಾ ಮನೆ ದೇವರುಗಳು ಕೂಡ ಬಂದು ಹೋಗ್ತಾರೆ ಅಂತ ಹೇಳ್ತಾರೆ ಹಳ್ಳಿಗಳ ಕಡೆ. ಆ ರೀತಿ ಬಂದು ನೋಡಿದಾಗ ಏನೂ ಇಲ್ಲ ಒಲೆ ಮೇಲೆ ಅಂದರೆ ದರಿದ್ರ ಬರುತ್ತೆ ಅಂತ ಹೇಳ್ತಾರೆ. ಅಥವಾ ಮನೆಯಲ್ಲಿ ಊಟ ಉಳಿದಿಲ್ಲ ಅಂದರೆ ನೀವು ಒಂದು ಪಾತ್ರೆಯಲ್ಲಿ ನೀರು ಅಥವಾ ಮನೆಯಲ್ಲಿ ಹಾಲು ಇದ್ದರೆ ಹಾಲನ್ನಾದರೂ ಸಹ ಇಟ್ಟು ಮಲ್ಕೊಳ್ಳಿ, ಇಲ್ಲ ಅಂದರೆ ದರಿದ್ರ ಬರುತ್ತೆ ಅಂತ ಹೇಳ್ತಾರೆ. ಹಾಗೆ ಅಡುಗೆ ಮನೆ ಯಾವಾಗಲೂ ಸಹ ಶುಚಿಯಾಗಿರಬೇಕು. ನಮ್ಮಜ್ಜಿ ಹೇಳ್ತಾ ಇದ್ರು, ಅವರು ಹಿಂದಿನ ಕಾಲದಲ್ಲಿ ಅಡುಗೆ ಮನೆ ಬಾಗಿಲಿಗೆ ಒಂದು ಗ್ಲಾಸ್ ಅಥವಾ ಒಂದು ಚೊಂಬಲ್ಲಿ ನೀರನ್ನು ಇಟ್ಟು ಮಲ್ಕೋತಾ ಇದ್ರಂತೆ. ಯಾಕೆಂದರೆ ಹಿರಿಕರು ಬಂದು ನೀರು ಹತ್ರ ಕುಡಿದು ಹೋಗಲಿ ಅಂತ.
ಅದೆಲ್ಲ ಆದಮೇಲೆ ನೋಡಿ, ಬೆಳಗ್ಗೆ ನೀವು 10 ಗಂಟೆ ಒಳಗಡೆ ಪೂಜೆ ಮಾಡ್ಕೋಬೇಕು. 10 ಗಂಟೆ ನಂತರ ಪೂಜೆ ಮಾಡೋದು ಒಳ್ಳೆಯದಲ್ಲ. ಅದರಲ್ಲೂ 12 ಗಂಟೆ ಮೇಲ್ಗಡೆ ಅಂತೂ ಪೂಜೆ ಮಾಡಲೇಬೇಡಿ. ನಿಮಗೆ ಬೆಳಗ್ಗೆ ದೇವರ ದೀಪ ಹಚ್ಚೋದಕ್ಕೆ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಸಂಜೆ ಗೋಧೂಳಿ ಸಮಯದಲ್ಲಿ ಮಿಸ್ ಮಾಡಲೇಬೇಡಿ. ನಮ್ಮ ಹಳ್ಳಿ ಕಡೆ ಗೋಧೂಳಿ ಸಮಯದಲ್ಲಿ ಅಂದರೆ ಹಸುಗಳು ಮನೆಗೆ ಬರುವಂತಹ ಸಮಯದಲ್ಲಿ ಮನೆಯಲ್ಲಿನ ಕಸವೆಲ್ಲನೂ ಗುಡಿಸಿ ಬಾಗಿಲನ್ನು ತೊಳೆದು ಮತ್ತೆ ನಾವು ಸಂಜೆ ಬಾಗಿಲು ತೊಳೆದು ರಂಗೋಲಿ ಹಾಕ್ತೀವಿ, ಸಂಜೆ ದೀಪ ಹಚ್ಚುತ್ತೇವೆ. ಯಾಕೆಂದರೆ ಆ ಸಮಯದಲ್ಲಿ Lakshmi Devi ಮನೆಗೆ ಬರ್ತಾಳೆ ಅಂತ ನಂಬಿಕೆ ಇದೆ. ಪುರೋಹಿತರು ಕೂಡ ಅದನ್ನೇ ಹೇಳ್ತಾರೆ, ನೀವು ಬೆಳಗ್ಗೆ ದೀಪ ಹಚ್ಚಿದಿದ್ರು ಪರವಾಗಿಲ್ಲ, ಸಂಜೆ ಗೋಧೂಳಿ ಸಮಯದಲ್ಲಿ ಮನೆಯಲ್ಲಿ ದೀಪವನ್ನು ಬೆಳಗಿಸಿ ತುಂಬ ಒಳ್ಳೆಯದು ಅಂತ. ಕಸ ಗುಡಿಸಿ ಆದ ನಂತರ ಪೊರಕೆನ ಕೆಲವರು ಉಲ್ಟಾ ಇಡ್ತಾರೆ. ಆ ಪೊರಕೆನ ಉಲ್ಟಾ ಇಡೋದಕ್ಕೆ ಹೋಗಬೇಡಿ, ಅದು ಒಳ್ಳೆಯದಲ್ಲ. ಮತ್ತು ಸೂರ್ಯ ಮುಳುಗಿದ ನಂತರ ಅಥವಾ ಮನೆಯಲ್ಲಿ ದೀಪ ಹಚ್ಚಿ ಆದಮೇಲೆ ತಲೆ ಬಾಚಬಾರದು, ತಲೆ ಬಾಚೋದು ಒಳ್ಳೆಯದಲ್ಲ ಸೂರ್ಯ ಮುಳುಗಿದ ನಂತರ ಅಂತ ಹೇಳ್ತಾರೆ. ಅದಾದಮೇಲೆ ನೋಡಿ, ಮನೆಯಲ್ಲಿ ದೀಪ ಹಚ್ಚಬೇಕಾದ್ರೆ ಕೆಲವರು ನಿದ್ದೆ ಮಾಡ್ತಾ ಇರ್ತಾರೆ. ಈ ರೀತಿ ನಿದ್ದೆ ಮಾಡೋದು ಒಳ್ಳೆಯದಲ್ಲ. 5ರಿಂದ 7 ಗಂಟೆ ಅಥವಾ 7:30ವರೆಗೂ ಮನೆಯಲ್ಲಿ ನಿದ್ದೆ ಮಾಡದೇ ಇದ್ದರೆ ಒಳ್ಳೆಯದು. ಹಾಗೆ ಮನೆಯಲ್ಲಿ ಗಡಿಯಾರವನ್ನು ನೀವು ಯಾವಾಗಲೂ ನೋಡ್ಕೋತಾ ಇರಬೇಕು. ಶೆಲ್ ಖಾಲಿ ಆಗಿರೋದನ್ನು ಇಟ್ಕೋಬಾರ್ದು, ವಾಚ್ ಆದ್ರೂ ಅಷ್ಟೇ. ಗಡಿಯಾರ ಹೇಗೆ ನಿಂತೋಗಿರುತ್ತೆ ಅದೇ ರೀತಿ ನಮ್ಮ ಟೈಮ್ ಕೂಡ ನಿಂತೋಗುತ್ತೆ ಮನೆಯಲ್ಲಿ ಗಡಿಯಾರ ನಡೀತಾ ಇಲ್ಲ ಅಂದರೆ ಅಂತ ಹೇಳ್ತಾರೆ. ಹಾಗೆ ಮನೆಯಲ್ಲಿ ಜೇಡ ಕಟ್ಟೋದಕ್ಕೆ ಬಿಡಬೇಡಿ. ಜೇಡ ಕಟ್ಟಿದರೆ ವಾರಕ್ಕೊಮ್ಮೆ ಆದರೂ ನೋಡಿಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ನೀವು ಕ್ಲೀನ್ ಮಾಡಬೇಕಾದ್ರೆ ಯಾವಾಗ್ಲೂ ಮಂಗಳವಾರ ಮತ್ತು ಶುಕ್ರವಾರ ಕ್ಲೀನ್ ಮಾಡೋದಕ್ಕೆ ಹೋಗಬೇಡಿ. ಬೇರೆ ದಿನದಲ್ಲಿ ವಾರಕ್ಕೊಮ್ಮೆ ಮನೆಯಲ್ಲಿ ಜೇಡ ಕಟ್ಟದೇ ಇರೋ ರೀತಿ ನೋಡಿಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ಮತ್ತು ನಾವು ಊಟವನ್ನು ಹಾಸಿಗೆ ಮೇಲೆ ಆಗ್ಬೋದು ಅಥವಾ ಸೋಫಾ ಮೇಲೆ ಆಗ್ಬೋದು ಇಟ್ಕೊಂಡು ಅಥವಾ ಮಲ್ಕೊಂಡು ಸೋಫಾ ಮೇಲ್ಗಡೆ ಊಟ ಮಾಡೋದು ಒಳ್ಳೆಯದಲ್ಲ. ಅದು ಅನ್ನಪೂರ್ಣೇಶ್ವರಿಗೆ ನಾವು ಗೌರವ ಕೊಡೋ ರೀತಿ ಆಗೋದಿಲ್ಲ, ದೇವಿಗೆ ಕೋಪ ಸಹ ಬರಬಹುದು. ಇದರ ಬದಲು ನಾವು ನೆಲದ ಮೇಲೆ ಈ ರೀತಿಯಾಗಿ ಕೂತ್ಕೊಂಡು ಊಟ ಮಾಡಿದರೆ ನಮ್ಮ ಆರೋಗ್ಯಕ್ಕೂ ಸಹ ಒಳ್ಳೆಯದು, ದೇವಿಗೂ ಸಹ ಗೌರವ ಕೊಟ್ಟಾಗೆ ಆಗುತ್ತೆ. ಹಾಸಿಗೆ ಮೇಲೆ ಕೂತ್ಕೊಂಡು ಊಟ ಮಾಡಿದರೆ ದರಿದ್ರ ಬರುತ್ತೆ ಅಂತ ಸಹ ಹೇಳ್ತಾರೆ. ಅದೇ ರೀತಿ ನಿಮಗೆ ನೆಲದ ಮೇಲೆ ಅಭ್ಯಾಸ ಇಲ್ಲ ಅಂದರೆ ಡೈನಿಂಗ್ ಟೇಬಲ್ ಮೇಲೆ ಊಟ ಮಾಡಿ, ಆದರೆ ನೆಲದ ಮೇಲೆ ಊಟ ಮಾಡಿದರೆ ತುಂಬ ಒಳ್ಳೆಯದು. ಮೇಯ್ನ್ ಇಂಪಾರ್ಟೆಂಟು, ಊಟ ಆದ ನಂತರ ನಾವು ಈ ಎಂಜಿಲನ್ನು ಒರೆಸ್ಕೋಬೇಕು. ಎಂಜಿಲನ್ನು ಒರೆಸ್ಲಿಲ್ಲ ಅಂದರೆ ದರಿದ್ರ ಬರುತ್ತೆ. ಎಂಜಿಲು 7 ನೆರೆ ಕೆಡಿಸ್ತು ಅಂತ ಹಳ್ಳಿಗಳ ಕಡೆ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಊಟ ಆದ ತಕ್ಷಣ ಎಂಜಿಲನ್ನು ಒರೆಸ್ಕೋಬೇಕು. ಎಂಜಿಲು ಒರೆಸೋದಕ್ಕೇ ಬೇರೆ ಬಟ್ಟೆ ಇಟ್ಕೊಂಡು ಆ ಬಟ್ಟೆಯನ್ನು ಎಂಜಿಲು ಒರೆಸಿ ಆದಮೇಲೆ ನೀವು ಯಾವಾಗಲೂ ಕ್ಲೀನ್ ಮಾಡ್ಕೋತಾ ಇರಬೇಕಾಗುತ್ತೆ. ಕೆಲವು ಮನೆಯಲ್ಲಿ ಕ್ಲೀನ್ ಮಾಡೋದಿಲ್ಲ ಎಂಜಲನ್ನು, ಅದಕ್ಕೋಸ್ಕರ ನಾನು ಇದನ್ನು ಮೆನ್ಷನ್ ಮಾಡಿದ್ದೀನಿ. ಆಮೇಲೆ ನೋಡಿ, ಬಾಗಿಲಲ್ಲಿ ಹೊಸ್ತಿಲ ಹತ್ರ ಈ ರೀತಿ ಚಪ್ಪಲಿ ಬಿಟ್ಟೋದು ಒಳ್ಳೆಯದಲ್ಲ. ಹೊಸ್ತಿಲಲ್ಲಿ ದೇವಿ ಲಕ್ಷ್ಮೀ ದೇವಿ ನೆಲೆಸಿರ್ತಾಳೆ, ಅದರ ಮೇಲೆ ಈ ರೀತಿ ಚಪ್ಪಲಿ ಬಿಟ್ಟರೆ ದರಿದ್ರ ಬರುತ್ತೆ. ಹಾಗೆ ಹೊಸ್ತಿಲುಗಳ ಮೇಲೆ ಕೂಡ ನಿಂತ್ಕೋಬಾರದು.
ಹಾಗೆ ಮನೆಯಲ್ಲಿ ಗಂಡ ಹೆಂಡತಿ ಅಥವಾ ಮನೆಯವರು ಯಾರೇ ಆದರೂ ಸಹ ಜಗಳವನ್ನು ಆಡಬಾರ್ದು. ಅದರಲ್ಲೂ ದೀಪ ಹಚ್ಚುವಂತಹ ಸಂಜೆಯ ಸಮಯದಲ್ಲಿ, ಗೋಧೂಳಿ ಸಮಯದಲ್ಲಿ ಮನೆಯಲ್ಲಿ ಜಗಳ ಆಡಲೇಬಾರ್ದು. ಈ ರೀತಿ ಜಗಳ ಆಡೋದ್ರಿಂದ ಸಹ ದೇವಿ ಮನೆಯೊಳಗಡೆ ಬರೋದಿಲ್ಲ, ಲಕ್ಷ್ಮೀ ದೇವಿ. ಯಾವ ಮನೆಯಲ್ಲಿ ಜಗಳ ಇರುವುದಿಲ್ಲವೋ, ಸದಾ ಶುಚಿಯಾಗಿ ಮನೆ ಇರುತ್ತೋ, ದೇವರ ಮನೆ ಆಗಿರ್ಬೋದು, hostilu ಆಗಿರ್ಬೋದು, ಅಡುಗೆ ಮನೆ ಆಗಿರ್ಬೋದು ಅಥವಾ ಪೂರ ಮನೆಯೇ ಆಗಿರ್ಬೋದು, ಯಾವ ಮನೆ ಶುಚಿಯಾಗಿರುತ್ತೆ ಅಂತ ಮನೆಯಲ್ಲಿ ತಾಯಿ ಲಕ್ಷ್ಮೀ ದೇವಿ ಖಂಡಿತ ನೆಲೆಸ್ತಾಳೆ. ನಿಮ್ಮೆಲ್ಲರಿಗೂ ಆ ತಾಯಿ ಲಕ್ಷ್ಮೀ ದೇವಿಯ ಕೃಪೆ ದೊರಕಲಿ ಅಂತ ಕೇಳ್ಕೊತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಅಜ್ಜಿ ಹಾಗೂ ನಮ್ಮಮ್ಮ ತಿಳಿಸ್ಕೊಟ್ಟಿರುವಂತಹ ಕೆಲವು ವಿಷಯಗಳನ್ನ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು like ಮಾಡಿ. ಮತ್ತು ನಮ್ಮ ಚಾನಲ್ಗೆ subscribe ಆಗದಲೇ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು subscribe ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಆಗ ನಾನು ಅಪ್ಲೋಡ್ ಮಾಡೋ ವೀಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟಾಗಿ ಬರುತ್ತೆ. ಇದೇ ರೀತಿ ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ. Thank you, ಧನ್ಯವಾದಗಳು. ಜೈ ಆಂಜನೇಯ.